ಹಾಯ್ ಹಲೋ ಫ್ರೆಂಡ್, ಎಲ್ಲ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಎಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನಿವತ್ತು ಒಂದು ಸ್ವೀಟ್ ರೆಸಿಪಿ ಮಾಡೋಣ ಅಂತ ಒಂದು ಪಾತ್ರೆಗೆ ತುಪ್ಪ ಹಾಕಿ 2 ಸ್ಪೂನು ಗೋಡಂಬಿ ಮತ್ತು ಬಾದಾಮಿನ ಹುರಿದು ಎತ್ತಿಟ್ಕೋತಾ ಇದ್ದೀನಿ. ಇದು ಈ ಅನ್ನನ ನಾನು ಹಾಲು ಮತ್ತು ನೀರು ಹಾಕಿ ಬೇಯಿಸಿಟ್ಕೊಂಡಿದ್ದೆ. ಚೆನ್ನಾಗಿ ಚೆನ್ನಾಗಿ ಮೆತ್ತಗಾಗುವಾಗ ಬೇಯಿಸಿಟ್ಕೊಂಡಿದ್ದೆ. ಅದನ್ನ ಇವಾಗ ಆ ತುಪ್ಪದಲ್ಲಿ ಹಾಕಿ ಸ್ವಲ್ಪ ಫ್ರೈ ಮಾಡ್ತೀನಿ. ತುಪ್ಪದಲ್ಲಿ ಹಾಕಿ ಸ್ವಲ್ಪ ಫ್ರೈ ಮಾಡಿ ಬೆಲ್ಲ ಕನ್ಗುಸಿಟ್ಕೊಂಡಿದ್ದೆ, ಏನಾದರೂ ಗಲೀಜಿರುತ್ತಾ ಅಂತ. ಏನೂ ಗಲೀಜಿರಲಿಲ್ಲ, ಅದಕ್ಕೆ ಸೋಸಿಟ್ಕೊಂಡಿದ್ದನ್ನ ಈಗ ಅನ್ನ ಬೇಯಿಸಿಟ್ಕೊಂಡಿದ್ನಲ್ಲ ಅದಕ್ಕೆ ಹಾಕಿ ಚೆನ್ನಾಗಿ ಮಿಕ್ಸ್ ಕೊಡ್ತೀನಿ. ಚೆನ್ನಾಗಿ ಮಿಕ್ಸ್ ಮಾಡಿದ ನಂತರ ಅದಕ್ಕೆ ನಾವು ಏಲಕ್ಕಿ ಪುಡಿ ಬೇಗನೆ ಆಗೋಗ್ಬಿಡುತ್ತೆ ಅನ್ನ ಒಂದು ಮಾಡಿಟ್ಕೊಂಬಿಟ್ರೆ. ಹಾಲು ಹಾಕಿ, ಹಾಲು 1 ಕಪ್ಪು ಹಾಲು 2 ಕಪ್ ನೀರು ಹಾಕಿ ಚೆನ್ನಾಗಿ ಮೆತ್ತಗೆ ಬೇಯಿಸಿಟ್ಕೊಂಡಿದ್ದೀನಿ ನೋಡಿ. ಇವಾಗ ಅದನ್ನು ಹಾಕಿ ಬೆಲ್ಲ ಎಲ್ಲ ಹಾಕಿ ಇಟ್ಟೆ. ಅದು ಸ್ವಲ್ಪ ಕುದೀಲಿ, ಒಂದು ಸ್ಪೂನ್ ತುಪ್ಪ ಹಾಕಿ ಚೆನ್ನಾಗಿ ಕುದೀಲಿ. ಅದು ತುಂಬ ಚೆನ್ನಾಗಿರುತ್ತೆ ಟೇಸ್ಟ್. ಇದು ಪೊಂಗಲ್ಲಲ್ಲ, ಪಾಯಸ ಥರ ಸ್ವಲ್ಪ ಸ್ವಲ್ಪ ಗಟ್ಟಿನೇ ಮಾಡ್ಕೊಂಡಿದ್ದೆ, ತುಂಬ ತೆಳುಗೆ ಮಾಡ್ಕೊಳ್ಳಿಲ್ಲ ನಾನು, ಸ್ಪೂನಲ್ಲಿ ತಿನ್ನೋ ಥರ. ನೋಡಿ ಇವಾಗ ಚೆನ್ನಾಗಿ ಕುದೀತಾ ಇದೆ. ಇದಕ್ಕೆ ಇವಾಗ ನಾನು ಬಾದಾಮ್ ಪೌಡ್ರ್ ಹಾಕ್ತೀನಿ, ಒಂದೆರಡು ಟೇಬಲ್ ಸ್ಪೂನು. ಇದು MTR ಬಾದಾಮ್ ಪೌಡ್ರು, ಮನೇಲಿ ಮಾಡಿದ್ದಿದ್ರೆ ಹಾಕ್ಕೋಬೋದು, ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ ಅಂತ ಅಷ್ಟೇ. ಇದಕ್ಕೆ ನಾನು ಸ್ವಲ್ಪ ಜಾಕಾಯಿ ಮತ್ತು ಏಲಕ್ಕಿ ಹಾಕ್ತೀನಿ. ಜಾಕಾಯಿ ಮೋಸ್ಟ್ಲಿ ಮಿಸ್ ಆಗಿರ್ಬೋದು ಅನಿಸುತ್ತೆ, ಏಲಕ್ಕಿ ಮತ್ತು ಜಾಕಾಯಿದು ವಿಡಿಯೋ. ನೋಡಿ ಇವಾಗ ರೆಡಿ ಆಯಿತು, ತುಂಬ ಚೆನ್ನಾಗಿರುತ್ತೆ. ಒಂದೇ ಒಂದು ಸಲ ಮಾಡಿ ಈ ಸಂಡೆಗೆ ನಾವು ರೆಸಿಪಿ ಇದನ್ನು ಮಾಡಿದ್ದೆ ಸಂಡೆಗೆ ಅಂತಲೇ. ಇವಾಗ ಹುರಿದಿಟ್ಕೊಂಡಿರೋ ಗೋಡಂಬಿ ಮತ್ತು ಬಾದಾಮಿ ಎಲ್ಲ ಹಾಕ್ತಾಯಿದ್ದೀನಿ. ಹಾಕಿ ಒಂದು ಚೆನ್ನಾಗಿ ಮಿಕ್ಸ್ ಕೊಡಿ. ಒಂದು ಮಿಕ್ಸ್ ಕೊಟ್ಟ ನಂತರ ಇದು ಮಾಡಿದ್ದಾಯಿತು, ಸೈಡ್ಗೆ ಇಟ್ಕೊಳ್ಳೋಣ. ಈಗ ನಂದಿನಿ ಬೂತಲ್ಲಿ ಸಿಗುತ್ತಲ್ಲ ಮಸಾಲ ಮಜ್ಜಿಗೆ, ಅದನ್ನು ಮಾಡೋಣ ಬನ್ನಿ. ಒಂದು 200 ಗ್ರಾಮಷ್ಟು ಮೊಸರು ತೊಗೊಂಡಿದ್ದೀನಿ, ಗಟ್ಟಿ ಮೊಸರು. ಅದಕ್ಕೆ ನಾನಿವಾಗ ಒಂದು ಕಪ್ಪಷ್ಟು ನೀರು ಹಾಕ್ತೀನಿ, ಆಮೇಲೆ ನೋಡ್ಕೊಂಡು ಹಾಕೋಣ. ನೀರು ಹಾಕಿ ಮಿಕ್ಸಿ ಜಾರ್ಗೆ ಹಾಕಿ ತೊಗೊಂಬಂದು ಇಲ್ಲಿ ಇಟ್ಕೊಂಡಿದ್ದೀನಿ. ನೋಡಿ ಈ ಥರ ಇದೆ, ಇಷ್ಟು ಗಟ್ಟಿ ಇದೆ. ಆಮೇಲೆ ಬೇಕಾದ್ರೆ ತೆಳ್ಳಗೆ ಮಾಡ್ಕೊಳ್ಳೋಣ. ಈಗ ನಾವು ಇದಕ್ಕೆ ಏನೇನು ಬೇಕು ಅಂತ ನೋಡ್ಕೊಳ್ಳೋಣ ಬನ್ನಿ. ಒಂದು ಪಾತ್ರೆಗೆ ಶಿಫ್ಟ್ ಮಾಡ್ಕೊಂಬಿಡೋಣ. ಫಸ್ಟು ಒಂದು ಪಾತ್ರೆಗೆ ಶಿಫ್ಟ್ ಮಾಡಿಕೊಂಡು ಇದಕ್ಕೆ ಈಗ ಒಂದು ನಾನು ಕುಟ್ಟಕ್ಕೆ ಕುಟಾಣಿ ತೊಗೊಂಡಿದ್ದೀನಿ, ಕಲ್ಲಿಂದಿದು. ಕಲ್ಲಿನ ಕುಟಾಣಿ ತೊಗೊಂಡು ಹಾಕಿ ಇನ್ನೊಂದು ಸ್ವಲ್ಪ ನೀರು ಹಾಕ್ಕೊಂಬಿಡೋಣ. ಕಲ್ಲು ಕುಟಾಣಿ ಇಟ್ಕೊಂಡಿದ್ದೀನಿ ನೋಡಿ, ನೀರು ಹಾಕಾಯಿತು. ಇವಾಗ ನಾವು ನೋಡಿ ಇಷ್ಟಿದೆ ಗಟ್ಟಿ, ನೋಡ್ಕೊಳ್ಳೋಣ ಸ್ಪೂನಲ್ಲಿ ಮಿಕ್ಸ್ ಮಾಡಿ. ಇವಾಗ ಒಂದು ಕುಟಾಣಿ ತೊಗೊಂಡಿದ್ದೀನಿ. ಒಂದು ಕುಟಾಣಿಗೆ 1 ಇಂಚು ಶುಂಠಿ, ಒಂದೇ ಒಂದು ಹಸಿಮೆಣ್ಸಿನ್ಕಾಯಿ, ಅದನ್ನು ಚೆನ್ನಾಗಿ ಕುಟ್ಕೊಳ್ಳಿ ನುಣ್ಣಗೆ. ನುಣ್ಣಗೆ ಕುಟ್ಟಿದ ನಂತರ ಈಗ ಕೊತ್ತಂಬರಿ ಮತ್ತು ಒಂದೇ ಒಂದು ಬೆಳ್ಳುಳ್ಳಿ ಹಿಲ್ಕು ಹಾಕಿ ಚೆನ್ನಾಗಿ ಅದನ್ನು ಕುಟ್ಟಿ ಕರ್ಬೇವಿನ ಸೊಪ್ಪು ಕೂಡ ಹಾಕ್ಕೊಳ್ಳಿ. ಹಸಿ ಕರ್ಬೇವಿನ ಸೊಪ್ಪು ಹಾಕ್ಕೊಂಡು ಒಂದು ಫಿಲ್ಟ್ರಿಗೆ ಹಾಕ್ಕೊಂಡು ಚೆನ್ನಾಗಿ ಅದನ್ನು ಫಿಲ್ಟ್ರು ಮಾಡಿ, ಬಾಯಿಗೆ ಸಿಗಬಾರ್ದು ಅಂತ ಅಷ್ಟೇ. ಅದರ ರಸ ಮಾತ್ರ ಹಾಕ್ತಾಯಿದ್ದೀನಿ ನೋಡಿ. ನಾನು ಒಂದು 2-3 ಸ್ಪೂನ್ ಸಿಕ್ಕಿದೆ, ಅದ್ರ ರಸ ಮಾತ್ರ ಹಾಕ್ಕೊತಾ ಇದ್ದೀನಿ. ಶುಂಠಿ, ಬೆಳ್ಳುಳ್ಳಿ, ಕರ್ಬೇವಿನ ಸೊಪ್ಪು, ಕೊತ್ತಂಬರಿ ಸೊಪ್ಪು ಹಾಕಿ ಚೆನ್ನಾಗಿ ಕುಟ್ಟಿರೋದನ್ನ ಈಗ ಏನು ಮಿಕ್ಸಿ ಜಾರ್ಗೆ ಹಾಕ್ಕೊಂಬಂದಿದ್ವಲ್ಲ ಮೊಸರು, ಅದಕ್ಕೆ ಹಾಕಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಇದು ನಂದಿನಿ ಬೂತಲ್ಲಿ ಸಿಗುತ್ತಲ್ಲ ಅದೇ ಥರ ಇರುತ್ತೆ. ಜೀರಿಗೆ ಪುಡಿನೂ ಹಾಕಿ, ಹುರಿದಿಟ್ಕೊಂಡಿರೋ ಜೀರಿಗೆ ಪುಡಿ ಇದು. ಜೀರಿಗೆ ಪುಡಿ ನೈಸಾಗಿರೋದ್ರಿಂದ ಹಾಗೆ ಡೈರೆಕ್ಟಾಗಿ ಹಾಕ್ಬೋದು. ನೋಡಿ, ಮಸಾಲ ಮಜ್ಜಿಗೆ ರೆಡಿ ಆಯಿತು. ಇದೇ ಥರ ಸಿಗೋದಲ್ಲಿ ನೋಡಿ ತುಂಬ ಚೆನ್ನಾಗಿರುತ್ತೆ ಟೇಸ್ಟ್. ಈ ಬೇಸಿಗೆಗೆ ಎಷ್ಟು ಮಜ್ಜಿಗೆ ಕುಡಿದ್ರೂ ಸಾಕು ಅನಿಸೋದೇ ಇಲ್ಲ, ಅಷ್ಟು ಮಜ್ಜಿಗೆ ಬೇಕು ಬೇಕು ಅನಿಸುತ್ತೆ ಈ ಬೇಸಿಗೆನಲ್ಲಿ. ಇದ್ರ ಜೊತೆಗೆ ನಾನು ನಿಂಬು ಪಾನಕ ಕೂಡ ಮಾಡಿದ್ದೆ. ನಿಂಬು ಪಾನಕದ ನಾನೇನು ವಿಡಿಯೋ ಮಾಡಿಲ್ಲ. ಇದಕ್ಕೂ ಸ್ವಲ್ಪ ಜೀರಿಗೆ, ಒಂದೇ ಒಂದು ಕಾಳು ಮೆಣಸು, ಹಾಗೆ ಏಲಕ್ಕಿ, ಒಂದು ನಿಂಬೆಹಣ್ಣು ಎಲ್ಲ ಹಾಕಿ ನಿಂಬು ಪಾನಕ ಮಾಡಿಟ್ಕೊಂಡಿದ್ದೆ ನಾನು. ಇದು ಟಿಫನ್ ಆದಮೇಲೆ ಮಜ್ಜಿಗೆ ಮತ್ತು ಪಾನಕ ಒಂದು 12 ಗಂಟೆಗೆ ಕುಡಿಯೋಣ ಅಂತ ಮಾಡಿಟ್ಕೊಂಡಿದ್ದೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ವಿಡಿಯೋನ ಪ್ಲೀಸ್ ಪ್ಲೀಸ್ ಫ್ರೆಂಡ್ಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಅಂತೂ ನೋಡಬೇಡಿ. ನೋಡಿ, ಇವಾಗ ಒಂದು ಗ್ಲಾಸ್ಗೆ ಸರ್ವ್ ಮಾಡ್ಕೊತಾ ಇದ್ದೀನಿ ಪಾನಕನ. ನೋಡಿ, ಪಾನಕ ಸರ್ವ್ ಮಾಡ್ಕೊಂಡಾಯಿತು. ಬನ್ನಿ ಎಲ್ಲರೂ ಪಾನಕ ಕುಡಿಯೋಣ, ಲೆಮನ್ ಪಾನಕ. Okay, bye bye friend, thank you.